Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಕಾವೇರಿ ಹಾಗೆ ಅಗಸ್ತ್ಯ ಇಬ್ಬರೂ ಕೂಡ ವೃಂದನಿಗೆ ಊಟ ತಿನ್ಸೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಆಗ ಅಗಸ್ತ್ಯ ವೃಂದ ಹತ್ರ ಹೇಳ್ತಾ ಇರ್ತಾರೆ, ನಾನು ಈಗಾಗಲೇ ಹೆಂಡ್ತಿ ಆಗಿ ಕಾವೇರಿ ಅವರಿಗೆ ತುಂಬಾ ನೋವು ಕೊಡ್ತಾ ಇದ್ದೆ, ಇನ್ನು ನಿಮಗೆ ಮದುವೆ ಆಗ್ತೀನಿ ಅಂತ ಹೇಳಿ ನೀವು ನನ್ನ ಮೇಲೆ ಎಷ್ಟೊಂದು ಆಸೆ ಪ್ರೀತಿನ ತುಂಬಾ ಹೆಚ್ಚಿಸ್ಕೊಂಡಿದ್ರಿ, ನೀವು ನನ್ನ ಮೇಲೆ ಎಷ್ಟೊಂದೆಲ್ಲ ಪ್ರೀತಿನ ಇಟ್ಕೊಂಡಿದ್ರಿ, ಅದನ್ನೆಲ್ಲ ನೋಡಿಬಿಟ್ಟು ನನಗೆ ತುಂಬಾ ಮೋಸ ಮಾಡ್ತಾಯಿದ್ದೀನಿ ನಿಮ್ಮಿಬ್ಬರಿಗೂ ಕೂಡ ಅಂತ ಹೇಳಿ ತುಂಬಾ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ರೆಸಾರ್ಟಲ್ಲಿ ಆವತ್ತು ನಿಮಗೆ ಮಾತು ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ನಿಮಗೆ ನನ್ನಿಂದ ಮೋಸ ಆಗೋದಿಲ್ಲ ಅಂತ ಹೇಳಿದ್ದು ಬೃಂದ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ವೃಂದ ಇದ್ದವಳು, ಅಲ್ಲ ಅಗಸ್ತ್ಯ, ನೀವು ಇಷ್ಟೊಂದು ಮೆಚೂರ್ಡಾಗಿ ಯೋಚನೆ ಮಾಡ್ತೀರಾ, ಇಷ್ಟೊಂದು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ತೀರಾ ನೀವು, ಆದರೂ ಕೂಡ ನನಗೆ ತಾಳಿ ಕಟ್ಟೋದಕ್ಕೆ ಹೇಗೆ ನೀವು ಒಪ್ಕೊಂಡ್ರಿ, ಹೇಗೆ ನನಗೆ ತಾಳಿ ಕಟ್ಟಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡ್ರಿ ಅಂತ ಹೇಳಿ ಹೇಳ್ತಾ ಕೇಳ್ತಾ ಇರ್ತಾಳೆ. ಆಗ ಅಗಸ್ತ್ಯ ಇದ್ದವನು, ಇದರಲ್ಲಿ ನನ್ನ ತಂಗಿ ಭವಿಷ್ಯ ಇತ್ತಲ್ವ ಬೃಂದ, ಅವ್ರಿಗೋಸ್ಕರ ನಾನು ಈ ರೀತಿ ಮಾಡಲೇಬೇಕಾಯಿತು, ಆದರೆ ನಾನು ನಿನಗೆ ತಾಳಿ ಕಟ್ತಾ ಇರಲಿಲ್ಲ, ಕೊನೆ ಪಕ್ಷದಲ್ಲಾದರೂ ಕೂಡ ನಾನು ನಿನಗೆ ಅರ್ಥನ ಮಾಡಿಸ್ತಾ ಇದ್ದೆ, ನಾನು ನಮ್ಮ ಸತ್ಯ ಎಲ್ಲನೂ ಕೂಡ ಹೇಳಬೇಕು ಅಂತ ಇದ್ದೆ ಇದ್ದೆ ಬೃಂದ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಇದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ, ನನ್ನಿಂದನೇ ನಿಮಗೆ ಈ ರೀತಿ ಆಗೋಯ್ತು, ನನ್ನನ್ನು ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳಿ ಕಾವೇರಿನೂ ಕೂಡ ಕೇಳ್ತಾ ಇರ್ತಾಳೆ. ಆಗ ವೃಂದ ಇದ್ದವನು, ನಿಂದು ತಪ್ಪೇ ಇಲ್ಲ ಅಂತಂದಾಗ ಕ್ಷಮಿಸು ಅಂತ ಯಾಕೆ ಹೇಳ್ತೀಯ ಕಾವೇರಿ ಅಂತ ಹೇಳಿ ವೃಂದ ವೃಂದ ಕಾವೇರಿಗೆ ಹೇಳ್ತಾ ಇರ್ತಾಳೆ. ಸರಿ ಸರಿ ವೃಂದ, ನೀನು ತುಂಬಾ ಟೆನ್ಷನ್ ಮಾಡ್ಕೋಬೇಡ, ನೀನು ಇವಾಗ ತುಂಬಾ ರೆಸ್ಟ್ ಮಾಡಬೇಕು, ಎಲ್ಲನೂ ಕೂಡ ಒಳ್ಳೇದಾಗುತ್ತೆ, ನೀನು ಕೂಡ ಬೇಗ ಹುಷಾರಾಗ್ತೀಯ, ನೀನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡದೆ ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಕಾವೇರಿ ಹಾಗೆ ಅಗಸ್ತ್ಯ ಇಬ್ಬರೂ ಕೂಡ ವೃಂದನ ಬೆಡ್ ಮೇಲೆ ಮಲಗಿಸ್ತಾರೆ. ಆಗ ವೃಂದ ಇದ್ದವಳು ಕಾವೇರಿಗೆ thanks Kaveri ಅಂತ ಹೇಳಿ thanks ಕೂಡ ಹೇಳ್ತಾರೆ. ಮೇಡಮ್ ಯಾಕೆ thanks ಹೇಳ್ತಾ ಇದ್ದೀರಾ, ಒಂದೇ ಮನೆಯವರು ಅಂತಂದಾಗ thanks ಎಲ್ಲ ಹೇಳಬೇಕಾ ಅಂತ ಹೇಳಿಬಿಟ್ಟು ಕಾವೇರಿ ಹೇಳ್ದಾಗ, ಮತ್ತು ನೀನು ಯಾಕೆ ನನ್ನ ಮೇಡಮ್ ಮೇಡಮ್ ಅಂತ ಕರಿತೀಯಾ, ನೀನು ಕೂಡ ನನ್ನ ವೃಂದ ಅಂತಲೇ ಕರಿ ಅಂತ ಹೇಳಿಬಿಟ್ಟು ವೃಂದ ಹೇಳ್ತಾಳೆ. ಆಯಿತು ಮೇಡಮ್ ಅಂತ ಹೇಳ್ಬಿಟ್ಟು ಮತ್ತೆ ಕಾವೇರಿ ಹೇಳ್ದಾಗ, ಅಯ್ಯೋ ಓಕೆ ಬೃಂದ ಅಂತ ಹೇಳ್ಬಿಟ್ಟು ವೃಂದ ಅಂತ ಹೇಳಿದಾಗ ತುಂಬಾ ಖುಷಿ ಆಗ್ತಾ ಇರುತ್ತೆ ವೃಂದನಿಗೂ ಕೂಡ. ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಅಗಸ್ತ್ಯ ಟೆರೆಸ್ ಮೇಲೆ ಹೋಗಿ ಒಬ್ಬನೇ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಕಾವೇರಿ ಸರ್ ಅಂತ ಹೇಳ್ಬಿಟ್ಟು ಓಡೋಗಿ ಹಗ್ ಮಾಡಿಕೊಂಡು ಅಳೋದಿಕ್ಕೆ ಶುರು ಮಾಡ್ತಾಳೆ. ಇನ್ನು ಅಗಸ್ತ್ಯ ಇದ್ದವನು, ಯಾಕ್ರಿ ಹೆಂಡ್ತಿ ಈ ರೀತಿ ಅಳ್ತಾ ಇದ್ದೀರಾ, ಎಲ್ಲ ಸರಿ ಹೋಯ್ತಲ್ಲ, ಸಮಾಧಾನ ಮಾಡ್ಕೊಳ್ಳಿ ಹೆಂಡ್ತಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳ್ತಾ ಇರ್ತಾನೆ. ಆಗ ಅಲ್ಲ ಸರ್, ನಾವು ಅಂದ್ಕೊಂಡಂಗೆ ಈ ಕಡೆ ವೃಂದ ಅವ್ರಿಗೆ ನೀವು ತಾಳಿ ಕಟ್ಟಲಿಲ್ಲ, ಮದುವೆನೂ ನಿಲ್ತು, ಆದರೆ ಈ ಕಡೆ ಅನಿಕಾ ಮೇಡಮು ವಿವೇಕ್ ಸರ್ ಇಬ್ಬರು ಕೂಡ ಚೆನ್ನಾಗಿರ್ಬೇಕು ಅಂತಲೇ ಅಲ್ವಾ ನಾವು ಇಷ್ಟೊಂದೆಲ್ಲ ಮಾಡಿದ್ದು ಆದರೂ ಅಂತ ಹೇಳಿ ಕಾವೇರಿ ಹೇಳ್ತಾ ಇರಬೇಕಾದ್ರೆ, ನೋಡು ನಾವಿಬ್ಬರು ಹೇಗೇಗೋ ಮದುವೆ ಆದವ್ರದ್ದೇ ಇವತ್ತು ಈ ರೀತಿ ಆಗಿದೆ ನಮ್ಮ ಜೀವನ, ನಾವೇ ಚೆನ್ನಾಗಿದ್ದೀವಿ ಅಂತ ಅಂದಮೇಲೆ ಇನ್ನು ಅವರು ಲವ್ ಮಾಡಿ ಮದುವೆ ಆಗಿರೋರು ಅವ್ರು ಚೆನ್ನಾಗಿರೋದಿಲ್ವಾ? ಎಲ್ಲನೂ ಕೂಡ ಅರ್ಥ ಆಗುತ್ತೆ, ಎಲ್ಲನೂ ಟೈಮೇ ಸರಿ ಮಾಡುತ್ತೆ ಕಾವೇರಿ ಅವರೇ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿರಿ, ನಾವು ಕೂಡ ನಮ್ಮ ಕೈಯಲ್ಲಾಗೋ ಪ್ರಯತ್ನನ ಮಾಡೋಣ, ಅವರಿಬ್ಬರು ಕೂಡ ಸರಿಯಾಗಬೇಕು, ಅವರಿಬ್ಬರು ಕೂಡ ಚೆನ್ನಾಗಿರಬೇಕು, ಅದಕ್ಕೆ ನಮ್ಮ ಪ್ರಯತ್ನನೂ ಕೂಡ ನಾವು ಮಾಡೋಣ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಗಸ್ತ್ಯ ಕಾವೇರಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಕಾವೇರಿ ಇದ್ದವಳು, ಇಲ್ಲ ಸರ್, ಇದನ್ನು ನಾನು ನಿಮ್ಮ ಹತ್ರ ಹೇಳಲೇಬೇಕು, ನಾನು ಈ ಕಡೆ ವೃಂದ ಅವರು ಪ್ರಾಣ ಬಿಡೋ ಟೈಮಲ್ಲಿ ಎಷ್ಟೆಲ್ಲ ಕಷ್ಟನ ಅನುಭವಿಸಿತ್ತು, ಅದನ್ನು ನೋಡಿಬಿಟ್ಟು ನನಗೆ ನಮ್ಮ ಅಪ್ಪನೇ ನೆನಪಾಗ್ಬಿಟ್ರು ಅಂತ ಹೇಳಿಬಿಟ್ಟು ಅಗಸ್ತ್ಯನ ಹಗ್ ಮಾಡಿಕೊಂಡು ಕಾವೇರಿ ಹೇಳೋದಕ್ಕೆ ಶುರು ಮಾಡ್ತಾಳೆ. ನಾನು ನನ್ನನ್ನು ಕನ್ನಡ ಮೀಡಿಯಮಲ್ಲಿ ಓದಿದ್ದೀನಿ, ಆಂಗ್ಲ ಭಾಷೆ ನನಗೆ ಗೊತ್ತಿಲ್ಲ ಅಂತ ಹೇಳಿ ಆ ಹುಡುಗ ನನಗೆ ಮದುವೆ ಬೇಡ ಅಂತ ಹೇಳಿ ಹೇಳ್ದ. ಆ ಹುಡುಗನ ಮುಖನೇ ನೋಡಿರಲಿಲ್ಲ ನಾನು, ಅವನ ಮೇಲೆ ಎಷ್ಟೊಂದು ಆಸೆ ಭಾವನೆಗಳನ್ನು ಇಟ್ಕೊಂಡಿದ್ದೆ. ಅಂಥದ್ರಲ್ಲಿ ನೀವು ಅಂತಂದರೆ ಪ್ರಾಣನೇ ಬಿಡ ಅಂತ ವೃಂದ ಎಷ್ಟೆಲ್ಲ ನಿಮ್ಮನ್ನು ಇಷ್ಟಪಡ್ತಾಯಿದ್ರು, ಎಲ್ಲದಕ್ಕೂ ಕೂಡ ನೀವು ಅವರಿಗೆ ಮ್ಯಾಚ್ ಆಗ್ತಾಯಿದ್ರಿ. ಅಂಥವರು ನೀವಿವತ್ತು ಈ ರೀತಿ ಕಳ್ಕೊಂಡಿದ್ದೀನಿ ಅಂತ ಹೇಳಿ ಪಾಪ ವೃಂದನಿಗೆ ಎಷ್ಟೆಲ್ಲ ಒದ್ದಾಟ, ಎಷ್ಟೆಲ್ಲ ನೋವು ಆಗಿರಬೇಡ ಅಂತ ಹೇಳಿಬಿಟ್ಟು ಅಳ್ತಾ ಇರ್ತಾಳೆ. ಆಗ ಈ ಕಡೆ ಅಗಸ್ತ್ಯ ಇದ್ದವನು, ಏನಪ್ಪ ಇದು ಎಲ್ಲ ಸರಿ ಹೋಯಿತು ಅಂತ ಅಂದ್ಕೊಂಡಿರ್ಬೇಕಾದ್ರೇ ಈಗ ಈ ರೀತಿ ಸಮಸ್ಯೆ ಶುರುವಾಗ್ತಾ ಇದೆಯಲ್ಲ, ಅವ್ರ ಅಪ್ಪನ ಸಾವಿಗೆ ಕಾರಣ ನಾನೇ, ಆ ಮದುವೆ ನಿಲ್ಲಿಸಿದ್ದು ನಾನೇ ಅಂತ ಗೊತ್ತಾದರೆ ಇವರು ನನ್ನನ್ನು ಹೆಂಡ್ತಿ ಅಂತ ಒಪ್ಕೊಳ್ತಾರಾ ಅಂತ ಹೇಳಿಬಿಟ್ಟು ತುಂಬಾ ಗಾಬರಿಯಾಗಿ ಭಯದಿಂದ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ವಿವೇಕ್ ಸುಮ್ಮನೆ ಸಪ್ಪುಗೆ ವೃಂದ ಮುಂದೆ ಕುತ್ಕೊಂಡಿರ್ತಾರೆ. ಆಗ ಬ್ರೋ ಏನಾಗಿದೆ ಬ್ರೋ, ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೀಯಾ ಅಂತ ಹೇಳ್ಬಿಟ್ಟು ವೃಂದ ಕೇಳ್ತಾಳೆ. ಏನು ವಿ ನೀನು ಈ ರೀತಿ ಮಾತಾಡ್ತಾ ಇದೀಯಾ, ಮನೆಯವರೆಲ್ಲರೂ ಕೂಡ ನಮಗೆ ಮೋಸ ಮಾಡಿದ್ದಾರೆ, ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟು ನಮ್ಮಿಬ್ಬರಿಗೆ ಮೋಸ ಮಾಡಿದ್ದಾರೆ, ನೀನು ನೋಡಿದ್ರೆ ಇಷ್ಟೊಂದು ಆರಾಮಾಗಿ ಕೂಲಾಗಿ ಇರೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ಬಿಟ್ಟು ವಿವೇಕ್ ಕೇಳ್ತಾ ಇರ್ತಾನೆ. ಬ್ರೋ ನೀನೊಂದ್ಸಲ ಯೋಚನೆ ಮಾಡಿ ನೋಡು, ಅವ್ರ ಜಾಗದಲ್ಲಿ ನಾವಿದ್ದಿದ್ರು ಅದೇ ರೀತಿ ಮಾಡ್ತಾ ಇದ್ವಿ ಅಲ್ವಾ ಅಂತ ಹೇಳಿ ಈ ಕಡೆ ವೃಂದ ಹೇಳ್ತಿರ್ಬೇಕಾದ್ರೆ, ಅಲ್ಲ ಈ ಹನಿಕನ್ಗೆ ವಿಷಯ ತಿಳಿದಾಗ ನಮಗೆ ಹೇಳ್ಬೇಕಿತ್ತು ತಾನೆ, ಅವಳು ಯಾಕೆ ನಮ್ಮಿಂದ ಮುಚ್ಚಿಟ್ಲು, ಅವಳು ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳಿ ವಿವೇಕ್ ತುಂಬಾ ಜೋರಾಗಿ ಕಿರ್ಚಾಡ್ತಿರ್ಬೇಕಾದ್ರೆ, ಬ್ರೋ ಅರ್ಥ ಮಾಡ್ಕೊ ಬ್ರೋ, ಆ ಸಿಚುವೇಶನಲ್ಲಿ ನಾನಿದ್ದಿದ್ರು ಕೂಡ ಹಾಗೆ ಮಾಡ್ತಾಯಿದ್ದೆ, ನಿನ್ನನ್ನು ಅದಕ್ಕೆ ಎಷ್ಟು ಪ್ರೀತಿ ಮಾಡ್ತಾರೆ, ನೀನು ಆನ್ಸ್ ಒಂದ್ಸಲ ಅವರಿಂದ ದೂರ ಆಗಿದೆಯಾ, ಮತ್ತೆ ನೀನು ಎಲ್ಲಿ ಇದೇ ಕಾರಣಕ್ಕೆ ದೂರ ಆಗ್ತೀಯೋ ಅಂತ ಹೇಳಿ ಅದಕ್ಕೆ ಈ ರೀತಿ ಮಾಡಿದ್ದಾರೆ, ಇದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಬ್ರೋ, ಅರ್ಥ ಮಾಡ್ಕೊ ಬ್ರೋ ಅಂತ ಹೇಳಿ ಸಿಚುವೇಶನ್ನ ಅರ್ಥ ಮಾಡಿಸೋದಕ್ಕೆ ವೃಂದ ಪ್ರಯತ್ನ ಪಡ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಅನಿಕನು ಕೂಡ ಬರ್ತಾಳೆ. ಅನಿಕಾ ಬಂದಿದ್ದನ್ನು ನೋಡ್ಬಿಟ್ಟು ವಿವೇಕ್ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾನೆ. ವಿವೇಕ್, ನಾನು ಬೇಕು ಅಂತ ಈ ಕೆಲಸ ಮಾಡಲಿಲ್ಲ, ವೃಂದನಿಗೆ ಯಾವುದೇ ರೀತಿ ಮೋಸ ಮಾಡೋದಕ್ಕೆ ನಾನು ಸಿದ್ಧ ಇರಲಿಲ್ಲ, ಈ ವಿ ಕಾರಣಕ್ಕಾದ್ರೂ ಬೃಂದನ ಮದುವೆ ಆಗ್ತಾನೆ ಅಗಸ್ತ್ಯ ಅನ್ನೋ ಒಂದು ಒಂದು ರೀಸನ್ಗೆ ನಾನು ಈ ರೀತಿ ಮಾಡಿಬಿಟ್ಟೆ, ನನಗೋಸ್ಕರ ಅವನು ವೃಂದನಿಗೆ ತಾಳಿ ಕಟ್ತಾನೆ, ಮದುವೆ ಆಗ್ತಾನೆ ಅಂತ ಅಂದ್ಕೊಂಡಿದ್ದೆ ವಿವೇಕ್ ಅಂತ ಹೇಳಿಬಿಟ್ಟು ವಿವೇಕ್ ಕನ್ವಿನ್ಸ್ ಮಾಡೋದಕ್ಕೆ ಹೋಗ್ತಾ ಇರ್ತಾಳೆ. ಆದರೆ ಬೃಂದ ರಿಯಲಿ ಸಾರಿ ಬೃಂದ ಅಂತ ಹೇಳಿ ಸಾರಿ ಕೇಳ್ತಾ ಇರ್ತಾರೆ. ಅದಕ್ಕೆ ನೀವು ಯಾಕೆ ಸಾರಿ ಕೇಳ್ತಾ ಇದ್ದೀರಾ, ನಿಮ್ಮ ಸಿಚುವೇಶನ್ ಏನು ಅಂತ ನನಗೆ ಅರ್ಥ ಆಗುತ್ತೆ, ಅದಕ್ಕೆ ನೀವು ಸಾರಿ ಕೇಳೋದು ಬೇಡ ಅಂತ ಹೇಳಿಬಿಟ್ಟು ಬೃಂದ ಮಾತಾಡ್ತಾ ಇರ್ತಾಳೆ. ಆಗ ವಿವೇಕ್ ಎಷ್ಟೇ ಏನೇ ಕನ್ವಿನ್ಸ್ ಮಾಡೋದಕ್ಕೆ ಹೋದ್ರೂ ಕೂಡ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ವಿವೇಕ್ ವಿವೇಕ್ ಅಂದ್ರೂ ಕೂಡ ವಿವೇಕ್ ಅಲ್ಲಿ ನಿಂತ್ಕೊಳ್ಳೋದೇ ಇಲ್ಲ. ಇನ್ನು ಬ್ರೋ ಈ ರೀತಿ ಕೋಪ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಬ್ರೋ ಮನಸ್ಸು ಹೇಗೆ ಅಂತ ನಿಮಗೆ ಗೊತ್ತು ಅಲ್ವಾ, ಅವ್ರು ಚೇಂಜ್ ಆಗೇ ಆಗ್ತಾರೆ ಅಂತ ಹೇಳಿಬಿಟ್ಟು ಬೃಂದ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಆದರೂ ಕೂಡ ಅಂತ ಹೇಳಿ ಅನಿಕಾ ಹೇಳಿದಾಗ ಏನಿಲ್ಲ ಅದಕ್ಕೆ ಅವನು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೋ ಅಷ್ಟೇ ಪ್ರೀತಿಯನ್ನು ನಿಮ್ಮನ್ನು ಕೂಡ ಮಾಡ್ತಾನೆ, ನನಗೆ ಈ ರೀತಿ ಆಗಿದೆ ಅನ್ನೋ ಒಂದು ಕೋಪಕ್ಕೆ ಅವನು ಹೀಗೆಲ್ಲ ಆಡ್ತಾ ಇದ್ದಾನೆ ಅಷ್ಟೇ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ನೀವಿಬ್ಬರು ಚೆನ್ನಾಗಿರಬೇಕು, ನೀವಿಬ್ಬರು ಚೆನ್ನಾಗಿರೋದೇ ನನಗೆ ಬೇಕಾಗಿರೋದು, ಬ್ರೋ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾನೆ, ಅವನ ಲೈಫು ಚೆನ್ನಾಗಿರಬೇಕು, ಅಷ್ಟಾದರೆ ಸಾಕು, ಅಷ್ಟಾಯಿತು ಅಂತಂದರೆ ಚಿಟಿಕೆ ಹೊಡೆಯೋದ್ರಲ್ಲಿ ನಾನು ಸರಿ ಹೋಗ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಬೃಂದ ಹೇಳ್ತಾ ಇರ್ತಾರೆ. ಆವಾಗ ಪ್ರೀತಿಯಿಂದ ಬಂದುಬಿಟ್ಟು ಮುತ್ಕೊಡೋದಕ್ಕೆ ಅಂತ ಹೇಳಿ ಬಂದಾಗ ಅಮ್ಮ ಅಂತ ಹೇಳಿ ನೋವಾಗುತ್ತೆ ಅಂತ ಹೇಳಿ ಕಿರ್ಚ್ತಾಳೆ. ಸಾರಿ ಸಾರಿ ಅಂತ ಹೇಳಿಬಿಟ್ಟು ಅನಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಅನಿಕಾ ಹೋಗ್ಬಿಟ್ಟು ಟೆರೆಸ್ ಮೇಲೆ ನಿಂತ್ಕೊಂಡಿರ್ತಾಳೆ. ಹಾಗೆ ವಿವೇಕ್ಗೆ ಮೇಲೆ ಮೇಲೆ ಫೋನ್ ಮಾಡ್ತಾ ಇರ್ತಾಳೆ. ವಿವೇಕ್ ಫೋನ್ ಪಿಕ್ ಮಾಡು ವಿವೇಕ್ ವಿವೇಕ್ ಅಂತ ಹೇಳ್ಕೊಂಡು ಫೋನ್ ಮಾಡ್ತಾ ಇರ್ತಾಳೆ. ಆದರೆ ವಿವೇಕ್ ಫೋನ್ ತೆಗಿತಾನೆ ಇರೋದಿಲ್ಲ. ಅಲ್ಲಿಗೆ ರವಿ ಬಂದ್ಬಿಟ್ಟು ಅನಿಕಾ ಏನಕ್ಕೆ ಒಬ್ಬಳೇ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಅಂತ ಹೇಳಿ ರವಿ ಕೇಳಿದಾಗ, ಚಿಕ್ಕು ವಿವೇಕ್ ಮನೆಗೆ ಬಂದಿಲ್ಲ, ಇಷ್ಟೊತ್ತಾಯಿತು ಬಂದಿಲ್ಲ ಅಂತ ಹೇಳಿ ನನಗೆ ತುಂಬ ಭಯ ಆಗ್ತಾ ಇದೆ, ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಕೂಡ ಪಿಕ್ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು ಟೆನ್ಷನ್ ಆಗಿ ಹೇಳ್ತಾರೆ. ಅಷ್ಟೇ ತಾನೇ ಇರು, ನಾನೊಂದ್ಸಲ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರವಿನೂ ಕೂಡ ಮಾಡ್ತಾನೆ. ಆದರೂ ಫೋನನ್ನು ಪಿಕ್ ಮಾಡೋದಿಲ್ಲ ಈ ಕಡೆ ವಿವೇಕ್. ಆಗ ನಮಗೆ ಈಗ ಎರಡು ದಿವಸದಿಂದ ಏನೆಲ್ಲ ನಡೀತಾ ಇದೆ ಮನೇಲಿ ಅದನ್ನೆಲ್ಲ ನೋಡಿಬಿಟ್ಟು ನಮಗೆ ಇಷ್ಟೊಂದು ಬೇಜಾರಾಗಿದೆ, ಇನ್ನೂ ಅವನ ತಂಗಿ ಜೀವನ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಅವನಿಗೆ ಎಷ್ಟು ಬೇಜಾರಾಗಿರಬೇಡ. ಅದಕ್ಕೆ ಎಲ್ಲೋ ಹೋಗಿ ಕುತ್ಕೊಂಡಿರ್ತಾನೆ, ಇಲ್ಲ ಫ್ರೆಂಡ್ಸ್ ಜೊತೆ ಹೋಗಿರ್ತಾನೆ, ಬರ್ತಾನೆ, ಅವನು ಎಲ್ಲಿಗೆ ಹೋಗ್ತಾನೆ ಹೇಳು, ಅಷ್ಟು ವರ್ಷ ಬಿಟ್ಟು ಹೋದವನು ಮತ್ತೆ ನೀನೇ ಬೇಕು, ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಬರಲಿಲ್ವ ಅವನು? ಈಗ ಅವನ ಪ್ರೀತಿ ತಂಗಿ ಇಲ್ಲೇ ಇದ್ದಾಳೆ, ನೀನು ಕೂಡ ಇಲ್ಲೇ ಇದೆಯಾ ಅಂತಂದಾಗ ಅವನು ಎಲ್ಲಿಗೆ ಹೋಗ್ತಾನೆ? ಎಲ್ಲೂ ಹೋಗೋದಿಲ್ಲ, ಅವನು ಇಲ್ಲೇ ಬರ್ತಾನೆ, ಹೋಗು ನೀನು ಆರಾಮಾಗಿ ಹೋಗಿ ರೆಸ್ಟ್ ಮಾಡೋಗು. ಹಾಗೆ ಬೃಂದನಿಗೆ ತಿಂಡಿ ಕೊಟ್ಟಿಯಾ ಅಂತ ಹೇಳಿ ಕೇಳಿದಾಗ ಇಲ್ಲ ಮಾಮ್ ಕೊಡ್ತಾರಂತೆ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ನೋಡು, ನೀನೀಗ ಅವಳಿಗೆ ಅತ್ತಿಗೆ, ಅವಳಿಗೆ ಅತ್ತಿಗೆ ಆಗಿ ನೀನು ಜ ಅವಳ ಜವಾಬ್ದಾರಿನ ನೀನು ತಗೋಬೇಕು. ನೀನು ಅವಳ ಜೊತೆ ಇದ್ದು ಅವಳಿಗೆ ಏನು ಬೇಕು ಏನು ಬೇಡ ಎಲ್ಲ ವಿಚಾರಿಸ್ತಾ ಇದ್ದರೆ ವಿವೇಕಿಗೂ ಕೂಡ ಅದನ್ನೆಲ್ಲ ನೋಡಿಬಿಟ್ಟು ತುಂಬಾ ಖುಷಿ ಆಗುತ್ತೆ. ಹಾಗೆ ಕನ್ವಿನ್ಸ್ ಕೂಡ ಆಗ್ತಾನೆ ಅಲ್ವಾ, ನೀನು ಅವಳ ಜೊತೆಗೆ ಇರಬೇಕು, ಹೋಗಿವಾಗ ಅವಳನ್ನ ನೋಡ್ಕೊ ಹೋಗು ಅಂತ ಹೇಳಿ ಹೇಳ್ತಾರೆ. ಸರಿ ಚಿಕ್ಕು, ನೀನು ಹೇಳಿದ್ದು ಒಂಥರ ಸರಿ ಅಂತ ಅನ್ನಿಸ್ತಾ ಇದೆ, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅನಿಕಾ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಹಾಗೆ ಮತ್ತೆ ಹಿಂದೆ ತಿರುಗಿಬಿಟ್ಟು ಚಿಕ್ಕು ವಿವೇಕ್ ಬರ್ತಾರೆ ಅಲ್ವಾ ಅಂತ ಹೇಳಿ ಕೇಳಿದಾಗ ಬರ್ತಾನೆ, ಅವನು ಎಲ್ಲಿಗೂ ಹೋಗೋದಿಲ್ಲ, ಹೋಗಿ ನೀನು ನಿನ್ನ ಹೋಗಿಲ್ಲಿಂದ ಅಂತ ಹೇಳಿಬಿಟ್ಟು ಕಳಿಸಿದಾಗ ಈ ಮತ್ತೆ ಹಿಂದೆ ತಿರುಗಿಬಿಟ್ಟು, ಚಿಕ್ಕು ನಿಮ್ಮ ಜೊತೆ ಮಾತಾಡಿದ ಮೇಲೆ ನನ್ನ ಮನಸ್ಸಿಗೆ ಈಗ ಸಮಾಧಾನ ಆಗ್ತಾ ಇದೆ ಚಿಕ್ಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಹನಿಕಾ ಹೊರಟೋಗ್ತಾಳೆ. ಇನ್ನು ರವಿ ಇದ್ದವನು ಇಲ್ಲ, ಏನಾದರೂ ಮಾಡಿ ನನ್ನ ಹನಿಕನ್ ಜೀವನನ ಸರಿ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ಕಾವೇರಿ ತಿಂಡಿನ ರೆಡಿ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಂಬಿಕಾ ಬರ್ತಾಳೆ. ಅಂಬಿಕಾ ಬಂದ್ಬಿಟ್ಟು ಏನೇ ಏನೇ ಮಾಡ್ತಿದ್ಯಾ ಅಂತ ಕೇಳಿದಾಗ ತಿಂಡಿ ರೆಡಿ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಮನೇಲಿ ಹತ್ತಿ ಹುರಿತಾ ಇದೆ, ಆದರೂ ಕೂಡ ನಿನಗೆ ತಿನ್ನೋದೇ ಯೋಚನೆ ಅಲ್ವಾ, ಏನು ಈ ಮನೆಗೆ ಸೊಸೆ ಹಾಕ್ಬಿಟ್ಟೆ ನಾನು, ಎಲ್ಲ ಸೊಸೆ ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಈ ಮನೆಯಲ್ಲಿ ಮೆರಿಬೇಕು ಅಂತ ಅಂದ್ಕೊಂಡಿದ್ಯಾ, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ಯಾಕೆ ಏನೇನೋ ಮಾತಾಡ್ತಿದ್ದೀರಾ ಅಂತ ಹೇಳಿ ಕಾವೇರಿ ಹೇಳಿದಾಗ, ಅಯ್ಯೋ ಅತ್ತೆ ಅತ್ತೆ ಅಂತ ಅನ್ನೋ ವರ್ಡ್ ಕೇಳಿದ್ರೆ ಸಾಕು ನನಗೆ ಮೈಯೇ ಹೊತ್ಕೊಂಡು ಉರಿತೆ, ಇನ್ನೊಂದ್ಸಲ ಆ ವರ್ಡನ್ನ ಹೇಳ್ಬೇಡ ನೀನು, ಏನು ಪಂದ್ಯದಲ್ಲಿ ಗೆದ್ಬಿಟ್ಟೆ ಅಂತ ಹಹಮ ನಿನಗೆ ಅಂತ ಅಂಬಿಕಾ ಕಿರ್ಚುತ್ತಾ ಇರ್ತಾಳೆ. ಆಗ ಕಾವೇರಿ ಇದ್ದವಳು ಅತ್ತೆ ಅಂತ ಹೇಳಿ ಮತ್ತೆ ಅಂತಾಳೆ, ನಿನ್ನಿಂದಾಗಿ ನನ್ನ ಮಗಳು ಮದುವೆ ಆದರೂ ಕೂಡ ಒಂದು ದಿವಸ ಸುಖವಾಗಿರೋಕ್ಕಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಗಸ್ತ್ಯ ಅವರು ಆಸೆ ಪಟ್ಟಿದ್ದು ಅವರಿಬ್ಬರು ಮದುವೆ ಆಗಬೇಕು ಅಂತ ಹೇಳಿ, ಅವರಿಬ್ಬರು ಕೂಡ ಅವರ ಆಸೆಯಂತೆ ಮದುವೆನೂ ಕೂಡ ಆಗಿದ್ದಾರೆ, ಇನ್ನು ಮುಂದೆ ಅವರು ಚೆನ್ನಾಗೂ ಇರ್ತಾರೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ನಿನ್ನನ್ನು ಈ ಮನೇಲಿ ಚೆನ್ನಾಗಿರೋದಕ್ಕೆ ನಾನು ಬಿಡೋದಿಲ್ಲ ಅತ್ತೆ ಅಂದರೆ ಏನು ಅಂತ ತೋರಿಸ್ತೀನಿ, ನರ್ಕ ತೋರಿಸ್ತೀನಿ ಕಣೆ ನಿನಗೆ ಇನ್ನು ಮುಂದೆ ಅಂತ ಹೇಳಿ ಅಂಬಿಕಾ ಹೇಳ್ತಾ ಇರ್ತಾರೆ. ಆ ಮಾತಿಗೆ ಕೇರೆ ಮಾಡ್ತಾ ಇರೋದಿಲ್ಲ ಕಾವೇರಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.